ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ PK serial ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆದಿದೆ ಎಂಬುದನ್ನು ತಿಳಿಯೋಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಎಲ್ಲರೂ ಕೂಡ ಕೋರ್ಟ್ನ ಆವರಣದಲ್ಲಿದ್ದಾರೆ. ಇದೇ ಸಂದರ್ಭದಲ್ಲಿ ವಿಚಾರಣೆಯನ್ನು ಕೈಗೆತ್ತಿಕೊಂಡಿರುವ ಜಡ್ಜ್ ಎಲ್ಲರನ್ನೂ ಕೂಡ ವಿಚಾರಣಾ ಹಂತದಲ್ಲಿ ಎಲ್ಲರ ಪ್ರಶ್ನೆಗಳು ಮತ್ತು ಉತ್ತರವನ್ನು ಆಲಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಖಡಕ್ಕಾಗಿ ಎಂಟ್ರಿ ಕೊಟ್ಟಿರುವಂತಹ ಲಕ್ಷ್ಮಿ ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಶಾಕ್ ಆಗಿದೆ. ಏಕೆಂದರೆ ನಿಮ್ಮ ಸಾವಿನ ಪ್ರಯತ್ನಕ್ಕೆ ಮತ್ತು ನಿಮ್ಮ ಸಾಯಿಸಲು ಯತ್ನ ಮಾಡಿದವರು ಯಾರೆಂದು ಕೇಳ್ತಾ ಇದ್ದಾರೆ ಜಡ್ಜು. ಇದೇ ಸಂದರ್ಭದಲ್ಲಿ ನನ್ನ ಸಾಯಿಸಲು ಕೀರ್ತಿ ಯಾವುದೇ ರೀತಿಯ ಕಾರಣ ಆಗಿಲ್ಲ, ಅದಕ್ಕೆ ಮತ್ತೊಬ್ಬರು ಈ ಯತ್ನವನ್ನು ಮಾಡಿದ್ದಾರೆ ಅಂತ ಕೋರ್ಟ್ಗೆ ಈಗಾಗಲೇ ಲಕ್ಷ್ಮಿ ಹೇಳುತ್ತಿದ್ದಾರೆ. ಹಾಗಾದರೆ ಆ ಆರೋಪಿ ಯಾರು ಅಂತ ಹೇಳಿ ಅಂತ ಕೇಳಿದ ಸಂದರ್ಭದಲ್ಲಿ ಎದುರುಗಡೆ ನಿಂತಿರುವ ಕಾವೇರಿಯ ಕಡೆಗೆ ಮುಖವನ್ನು ಮಾಡಿ ಕೈಯನ್ನು ತೋರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕಾಗಿದ್ದಾರೆ. ಮತ್ತು ಈಗಾಗಲೇ ಸೌದಾಮಿನಿಯವರು ಇದೇ ವಿಚಾರಣೆಗೆ ಅವರು ಸಂಬಂಧಪಟ್ಟಂತೆ ಈ ವಿಚಾರಣೆಯನ್ನು ಆಲಿಸಿರುವಂತಹ ಲಾಯರ್ ಅವರು ಇನ್ನಷ್ಟು ಸಾಕ್ಷಿಗಳ ಮತ್ತು ಈ ಅವಧಿ ಬೇಕೆಂದು ಈಗಾಗಲೇ ಜಡ್ಜ್ಗೆ ಮತ್ತು ಅಲ್ಲಿರುವಂತಹ ಎಲ್ಲರಿಗೂ ಕೂಡ ಮನವರಿಕೆಯನ್ನು ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಲ್ಲಿಯ ತನಕ ನನ್ನ ಕಕ್ಷಿದಾರರಿಗೆ ಅಂದರೆ ಕಾವೇರಿಯವರಿಗೆ ಜಾಮೀನನ್ನು ಕೊಡಬೇಕು ಅಂತ ಬೇಡಿಕೊಳ್ಳುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಜಡ್ಜ್ ಅವರು ಹೇಳ್ತಾರೆ, ಇಂತಹ ಪ್ರಕರಣದಲ್ಲಿ ನಾವು ಯಾವುದೇ ರೀತಿಯ ಜಾಮೀನನ್ನು ಮಂಜೂರು ಮಾಡಲು ಸಾಧ್ಯವಿಲ್ಲ. ಏಕೆಂದರೆ ಈಗಾಗಲೇ ಸಾಯಿಸಲು ಪ್ರಯತ್ನ ಪಟ್ಟಿರುವವರು ಮುಂದಿನ ದಿನಗಳಲ್ಲಿ ಹೊರಗಡೆ ಬಂದ ಮೇಲೆ ಸಾಕ್ಷಿ ನಾಶಕ್ಕೆ ಪ್ರಯತ್ನ ಪಡಬಹುದು ಅಂತ ಹೇಳ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಅವರು ಸೌದಾಮಿನಿ ಅವರು ಹೇಳ್ತಾರೆ, ಕಾವೇರಿಯವರ ಆರೋಗ್ಯ ಹದಗೆಟ್ಟಿದೆ, ಅದರಿಂದ ನೀವು ಈ ಮನವಿಯನ್ನು ಸ್ವೀಕರಿಸಿ ಅಂದಾಗ ಇದು ಸಾಧ್ಯವಿಲ್ಲ, ಈಗಾಗಲೇ ಅವರು ಇನ್ನೂ ಸ್ವಲ್ಪ ದಿನವರೆಗೆ ಕಸ್ಟಡಿಯಲ್ಲಿ ಇರಲಿ ಅಂತ ಜಡ್ಜ್ ಅವರು ಖಡಕ್ಕಾಗಿ ಉತ್ತರವನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಕೋರ್ಟ್ನ ಹಾಲಿನಿಂದ ಹೊರಗಡೆ ಬಂದಿರುವಂತಹ ಎಲ್ಲರೂ ಕೂಡ ಮಾತನಾಡುತ್ತಿದ್ದಾರೆ. ಅಯ್ಯೋ ಇದೇನಪ್ಪ ಇದು ಹೀಗಾಯ್ತಲ್ಲ ಅಂತ ಎಲ್ಲ ಮುಖಮುಖವನ್ನು ನೋಡುತ್ತಿದ್ದಾರೆ. ಕೋರ್ಟಿನ ಆವರಣದಿಂದ ಹೊರಗೆ ಕರೆದುಕೊಂಡು ಬರುತ್ತಿರುವ ಸಂದರ್ಭದಲ್ಲಿ ಸಿಕ್ಕಿರುವಂತಹ ವೈಷ್ಣವನ್ನ ನೋಡಿ ಕಾವೇರಿ ಗೊಳು ಅಂತ ಅಳ್ತಿರ್ತಾಳೆ. ಅಳ್ತಿರುವ ಸಂದರ್ಭದಲ್ಲಿ ಹೇಳ್ತಾಳೆ, ವೈಷ್ಣವ್ ಇದನ್ನೆಲ್ಲ ನಂಬೇಡಪ್ಪ, ಇವರೆಲ್ಲ ನನ್ನನ್ನು ಟ್ರ್ಯಾಪ್ ಮಾಡಿ ಮೋಸದ ಬಲೆಯಲ್ಲಿ ನನ್ನ ಸಿಕ್ಸಾಕಲು ಪ್ರಯತ್ನ ಮಾಡ್ತಿದ್ದಾರೆ, ನಾನು ಈ ಥರ ಎಲ್ಲ ಮಾಡಲು ಹೇಗೆ ಸಾಧ್ಯ ಅಂತ ಅವನನ್ನು ಕನ್ವಿನ್ಸ್ ಮಾಡಲು ಪ್ರಯತ್ನ ಮಾಡ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂತಹ ಲಕ್ಷ್ಮಿ, ಅತ್ತೆ ಇಷ್ಟೆಲ್ಲ ಆದರೂ ಕೂಡ ಎಷ್ಟೆಲ್ಲ ನೀವು ನಾಟಕ ಮಾಡ್ತಿದ್ದೀರಾ, ಏಕೆಂದರೆ ನೀವು ಯಾವತ್ತೂ ಕೂಡ ನೀವು ಯಾವುದನ್ನು ನೀವು ಒಪ್ಕೊಂಡಿಲ್ಲ, ಎಲ್ಲವನ್ನು ಕೂಡ ಬೇರೆಯವರ ವಿಚಾರದಲ್ಲಿ ನೀವು ಬೇರೆಯವರ ನಾಶ ಮಾಡಿ ನೀವು ಖುಷಿ ಪಡ್ತಿದ್ದೀರಿ, ಏಕೆಂದರೆ ನೀವು ಇತ್ತೀಚಿನ ದಿನಗಳಲ್ಲಿ ತುಂಬ ಬದಲಾಗಿದ್ದೀರಿ ಅತ್ತೆ, ಈಗಾಗಲೇ ಮಾಡಿರುವ ತಪ್ಪಿಗೆ ಒಪ್ಪಿಗೆಯಾಗಿ ನೀವು ಈಗಾಗಲೇ ಕ್ಷಮೆಯನ್ನು ನಮ್ಮ ಹತ್ರನ ಕೇಳಿ ಮತ್ತು ಈಗ ಕೊಟ್ಟಿರುವಂತಹ ನ್ಯಾಯಾಲಯವು ನಿಮಗೆ ಈಗಾಗಲೇ ಕಡಿಮೆ ಶಿಕ್ಷೆಯನ್ನು ವಿಧಿಸಲು ಅವಕಾಶ ಮಾಡಿಕೊಡುತ್ತೆ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಅವಳನ್ನು ನೋಡಿ, ಲೇ ಲಕ್ಷ್ಮಿ, ನೀನು ಏನೇನೋ ಮಾತಾಡಬೇಡ, ನೀನು ಹಾಸ್ಪಿಟ್ಲಲ್ಲಿ ಇರ್ತಿದ್ದ ಸಂದರ್ಭದಲ್ಲಿ ಮತ್ತು ಹಾಸ್ಪಿಟ್ಲಲ್ಲಿ ಬಂದಿರುವಾಗ ನೀನು ಈ ಥರ ಎಲ್ಲ ಮಾತಾಡ್ತೀಯ, ನೀನು ಮತ್ತೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಹೇಳ್ತಿರ್ತಾಳೆ. ಅತ್ತೆ, ಮತ್ತೆ ಮತ್ತೆ ನೀವೆಲ್ಲ ಆ ಥರ ಎಲ್ಲ ಮಾತಾಡಬೇಡಿ ಅಂತ ಜೋರಾಗಿ ಗಲಾಟೆಯನ್ನು ಮಾಡ್ತಿರ್ತಾಳೆ. ಅದಕ್ಕೆ ಅಲ್ಲಿಗೆ ಬಂದಿರುವಂತಹ ಕೀರ್ತಿ ಹೇಳ್ತಾಳೆ, ನೀವು ಮಾಡಿರುವ ಪ್ರಯತ್ನಕ್ಕೆ 3 ಜನರ ಜೀವನ ಹಾಳಾಗಿದೆ ಮತ್ತು ಅವರ ನೆಮ್ಮದಿಯೂ ಕೂಡ ಹಾಳಾಗಿದೆ. ನಿಮ್ಮ ಖುಷಿಗೋಸ್ಕರ ಮತ್ತೊಬ್ಬರ ನೆಮ್ಮದಿಯನ್ನು ಹಾಳು ಮಾಡ್ತಿದ್ದೀರಾ ನೀವು ಅಂತ ಹೇಳ್ತಾರೆ. ಮತ್ತು ನನ್ನ ಸ್ನೇಹಿತೆಗೆ ಯಾವುದೇ ರೀತಿ ನೀವು ನಿಮ್ಮಿಂದ ತೊಂದರೆ ಆಗಬಾರ್ದು ಅಂತ ಬನ್ನಿ ಲಕ್ಷ್ಮಿ, ನಾವು ಹೊರಗಡೆ ಹೋಗೋಣ ಅಂದ್ಬಿಟ್ಟು ಹೇಳ್ಕೊಂಡು ಹೋಗ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ವೈಷ್ಣವ್ ಕೂಡ ಆ ಅಮ್ಮನನ್ನೇ ನೋಡ್ತಿರ್ತಾನೆ. ನೋಡ್ತಿದ್ದು, ಏನಮ್ಮ ನೀನು ಇಷ್ಟೊಂದೆಲ್ಲ ಮಾಡ್ತೀಯ ಅಂತ ಅಂದ್ಕೊಂಡಿರಲಿಲ್ಲ ನಾನು, ಇಷ್ಟೊಂದೆಲ್ಲ ಎಷ್ಟು ಕೀಳು ಮಟ್ಟಕ್ಕೆ ಇಳಿತೀಯ ಅಂತ ಹೇಳ್ತಿರಲಿಲ್ಲ. ಯಾಕಂದರೆ ನಿನ್ನ ತಾಯಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಿದೆ. ನೀನು ಆರಾಮಾಗಿ ಇವಾಗ ನನಗೆ ಈಗಾಗಲೇ ಲಕ್ಷ್ಮಿ ಬಂದಿದ್ದಾರೆ, ನೀನು ಜೈಲಲ್ಲಿದ್ದರೂ ಪರವಾಗಿಲ್ಲ, ನಾನು ತುಂಬ ಖುಷಿಯಾಗಿರ್ತೇನೆ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಈಗಾಗಲೇ ಕಾವೇರಿ ಮನಸ್ಸಿನೊಳಗಡೆ ಅನ್ಕೋತಿರ್ತಾಳೆ, ಲಕ್ಷ್ಮಿ ನನ್ನ ಮತ್ತು ನನ್ನ ಮಗನನ್ನು ಈ ಬಾರಿ ಎಷ್ಟೊಂದು ದೂರ ಮಾಡಿದೆ ನೀನು, ನಿನ್ನನ್ನು ನಾನು ಖಂಡಿತ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಲಕ್ಷ್ಮಿಯನ್ನೇ ನೋಡ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಲಕ್ಷ್ಮಿ ಈಗಾಗಲೇ ಅವರ ಮನಸ್ಸಿನ ಮಾತು ಅರ್ಥ ಮಾಡ್ಕೊಂಡಿರುವಂತಹ ಕಾವೇರಿಯ ವಿಚಾರವಾಗಿ, ಅತ್ತೆ ನೀವು ತಲೆ ಕೆಡಿಸ್ಕೋಬೇಡಿ, ನೀವು ಏನು ಮಾಡಿದ್ರೂ ಕೂಡ ನನ್ನನ್ನು ನೀವು ಏನೇ ಯಾವುದೇ ರೀತಿ ಪ್ರಯತ್ನ ಪಟ್ಟರೂ ಕೂಡ ನನ್ನ ನೀವು ಏನು ಮಾಡೋಕ್ಕಾಗೋದಿಲ್ಲ ಅಂತ ಅವಳು ಕೂಡ ಮನಸ್ಸಿನೊಳಗೆ ಹೇಳ್ಕೊಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮಾತನಾಡುವ ಸಂದರ್ಭದಲ್ಲಿ ಕೃಷ್ಣ ಕೂಡ ನನ್ನ ಹೆಂಡತಿ ಈ ಥರ ಎಲ್ಲ ಮಾತಾಡ್ತಾಳೆ ಮತ್ತು ಈ ಥರ ಎಲ್ಲ ಮಾಡಿದ್ದಾಳೆ ಅಂತ ನಾನು ನಂಬೋಕ್ಕೆ ಕೂಡ ಆಗ್ತಾಯಿಲ್ಲ ಅಂತ ಹೇಳ್ತಿರ್ತಾಳೆ. ಇದೇ ಸಂದರ್ಭದಲ್ಲಿ ಅಲ್ಲಿಗೆ ಬಂದಿರುವಂಥ ಸುಪ್ರೀತಿ ಹೇಳ್ತಾಳೆ, ಅಣ್ಣ ನೀನು ಏನಣ್ಣ ನೀನು ಇಷ್ಟೊಂದೆಲ್ಲ ಹೆಂಡತಿ ಪರವಾಗಿ ವಹಿಸ್ಕೊಂಡು ಮಾತಾಡ್ತೀಯ, ಈಗಲೇ ನಿನ್ನ ವಿಚಾರವಾಗಿ ನನ್ನ ಅಮ್ಮನನ್ನು ಕಳೆದುಕೊಂಡಿದ್ದೇನೆ ಮತ್ತು ಇವರ ಇಬ್ಬರ ಜೀವನ ಹಾಳಾಗಿದೆ, ಇವಾಗ ಏನೋ ಬದುಕಿ ಬಂದರು, ಏನಾರು ಹೆಚ್ಚು ಕಮ್ಮಿ ಆಗಿದ್ದರೆ ಏನು ಮಾಡೋದು ಅಂತ ಹೇಳ್ತಿರ್ತಾಳೆ. ಅದೇ ಸಂದರ್ಭದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ನಡೆಯುತ್ತದೆ ಮತ್ತು ಯಾವೆಲ್ಲ ತಿರುವುಗಳನ್ನು ಈ ಧಾರಾವಾಹಿಯು ಪಡೆದುಕೊಳ್ಳುತ್ತದೆ ಎಂಬುದನ್ನು ಸ್ನೇಹಿತರೆ ನಾವು ಕಾದು ನೋಡೋಣ. ಅಲ್ಲಿಯ ತನಕ ನೀವು ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.